ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವಂತೆ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಶಾಸಕ Vitthal Halagekar ಅಧ್ಯಕ್ಷತೆಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ತಹಸೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ವಿಠ್ಠಲ್ ಹಿಂಡಲ್ಕರ್ ಹಾಗೂ ಜಿಲ್ಲಾ ಮುಖಂಡ Dashrath Banoshi, ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಿನ್ನವಾಗಿ ಮತ್ತು ಅದ್ದೂರಿಯಾಗಿ ರಾಜ್ಯೋತ್ಸವ ಆಚರಣೆಯಾಗಬೇಕು ಮತ್ತು ಅಕ್ಟೋಬರ್ 31ರಿಂದ ಪಟ್ಟಣದ ಎಲ್ಲಾ ಪ್ರಮುಖ ವೃತ್ತದಲ್ಲಿ ಕೇವಲ ರಾಜ್ಯೋತ್ಸವ ಶುಭಾಶಯ ಬ್ಯಾನರ್ಗಳೇ ಇರಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ Pandu Goolannavar, ಪಟ್ಟಣದ ಜಾಂಬೋಟಿ ಹಾಗೂ ತಹಸೀಲ್ದಾರ್ ಕಚೇರಿ ವೃತ್ತದಲ್ಲಿ ಕರ್ನಾಟಕ ಧ್ವಜ ಸ್ತಂಭ ನಿರ್ಮಾಣ ಮಾಡಬೇಕು. ಜೊತೆಗೆ ವರ್ಷದ 365 ದಿನವೂ ಕನ್ನಡ ಧ್ವಜ ಹಾರಬೇಕು. ರಾಜ್ಯೋತ್ಸವಕ್ಕೆ ಎಲ್ಲಾ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಕಚೇರಿಗಳಲ್ಲಿ Bhuvaneshwari pooja ಮಾಡಬೇಕು ಎಂದರು.
ಮತ್ತೇನು ಹೇಳಿದ್ದೇನು ಬೆಲೆ ಇರ್ತೈತೆ ಅದಕ್ಕೆ?
ಈಗ ಇದು ಏನೈತಲ್ಲ ಮಾತು ನಡ್ತಾವಲ್ಲ, ಇದು ಆಗ್ಬೇಕು, ಇದ್ರ ಮೇಲೆ ಅಮಲ್ ಬಜಾವಣೆ ಆಗ್ಬೇಕು. ಅದು ಪ್ರತಿ ವರ್ಷ ಹೇಳೋದು ಬಿಡೋದು ಬಾಬಾ ಇದ್ದ ಬಂದ್ಮೇಲೆ बोलने का छोड़ने का होता चलन देगा करने का
10 ಇಲಾಖೆದವ್ರು ತೊಗೊಂಡು ಮಾಡ್ಬಿಡೋನು.
ಈಗ ಮಕ್ಕಳನ್ನ ತಗೋಬೇಡ್ರಿ ಸರ, ಶಾಲಾ ಮಕ್ಕಳನ್ನ ತಗೋಬೇಡ್ರಿ.
करने होने बोले तो करना पड़ने वाला नहीं तो छोड़ो.
34 ಇಲಾಖೆದವಲ್ಲ, ಅವ್ರು ಒಬ್ಬೊಬ್ರಿಗೆ ಒಂದು ಗಾಡಿ ಹಚ್ಚಿರಿ ರೂಪಕ್ಕ. ಹುಡುಗರು ಕೊಟ್ಟ ಬೇಡ. ಮಧ್ಯಾಹ್ನ 2-3 ಗಂಟೆಗೆ ಹೋಗೋರು ಅಷ್ಟೊತ್ತಾಗ ಬಿಟ್ಟು ಬಿಟ್ಟು ಬರತ್ತಾವ ಗಾಡಿ. ಈ ಸಲ ಹುಡುಗರು ಬೇಡ.
ಏ ಬಿಟ್ಟು ಬಿಟ್ಟಿನಿಲ್ಲ, ಹುಡುಗರ್ದೆಲ್ಲ ವ್ಯವಸ್ಥೆ ಮಾಡಿ.
7ರಿಂದ 15ವರೆಗೆ ಹೇಳ್ರಿ, 7ರಿಂದ 15ವರೆಗೆ.
ನೋಡಿ, ಅದನ್ನ ಇದು ಮಾಡ್ತಾರೆ.
ಈಗ ಮಾಡಬೇಡ್ರಿ, ಹುಡುಗರು ಮಾಡಬೇಡ್ರಿ, ಇಲಾಖೆ ವೈಸ್ ಮಾಡ್ರಿ ನೀವು. ಅವ್ರ ರೊಕ್ಕನೂ ಕೊಡೋದು ಬೇಡ. ಇವ್ರು ಅದನ್ನ ಮಾಡ್ಲಿ, ಅವ್ರು ರೂಪಕನೇ ಮಾಡ್ಲಿ.
ನಂದೊಂದು ಮಾತು ನೋಡ್ರಿ, ಮಾಡುದಿದ್ದಂದ್ರ ಪೂರ್ತಿ ಯಾವ ಯಾವ ಡಿಪಾರ್ಟ್ಮೆಂಟ್ ಅದಾವ, ಅವ್ರವ್ರ ಯಾವ ಜವಾಬ್ದಾರಿ ಕೊಟ್ಟಿದ್ರು, ಆ ಹೋದ್ ಸಲ ಆಗಿಲ್ಲ, ಈ ಸಲ ಆಗ್ತಿದ್ವೋ ಇಲ್ವೋ ಅದು ಹೇಳ್ಬೇಕು. ಹಾ?
ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ Vitthal Halagekar, ನಮ್ಮದು ಗಡಿ ತಾಲೂಕು, ಆದರೆ ಈ ಬಾರಿ ರಾಜ್ಯವೇ ತಿರುಗಿ ನೋಡುವಂತೆ ರಾಜ್ಯೋತ್ಸವ ಆಚರಣೆ ಮಾಡೋಣ. ಆದ್ದರಿಂದ ಎಲ್ಲಾ ಇಲಾಖೆ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು ಮತ್ತು ಅವರವರ ಇಲಾಖೆಗೆ ವಹಿಸಿದ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಬೇಕು ಎಂದರು.
ನಮ್ಮ ಕರ್ನಾಟಕ ರಾಜ್ಯೋತ್ಸವ ದಿನ ಆ ದಿನ ಈ ವರ್ಷ ಶನಿವಾರ ದಿನ ಬರ್ತಾರೆ. ಶನಿವಾರ ದಿನ ಅಂದ್ರೆ ನಾಳೆ 15 ದಿವಸ. ಈ 15 ದಿವಸನಲ್ಲಿ ನಾವು ತಯಾರಿ ಮಾಡಬೇಕು. ಆ ತಯಾರಿ ಸಲುವಾಗಿ ಅದ ಪೂರ್ವಭಾವಿ ಸಭೆ. ಸಭೆ ಅಂದ್ರೆ ತಯಾರಿ ಆಗಂಗಿಲ್ಲ, ಅದ ಸಭೆ ಮುಗಿದ ಮೇಲೆ ಇದ ತಯಾರಿ ನಡೀತದೆ. ಅದ ಕೆಲಸ ಹಾಕಬೇಕು. ಆ ಪ್ರಕಾರ ಯಾರಿಗೆ ಏನು ಕೆಲಸ ಕೊಡಬೇಕು ಅದ ಒಂದು ತೀರ್ಮಾನ ಮಾಡಾಕ ಈ ನಮ್ಮ ಸಭೆ ನಡೀತದೆ.
3.5 वाजता जाऊ.
ಈ ಸಭೆಗೆ ನಮ್ಮ ತಾಲೂಕಾ ಮ್ಯಾಜಿಸ್ಟ್ರೇಟ್ ಕುಮಾರ್ ಸಾಹೇಬ್, EO Metri Saheb, ನಮ್ಮ ತಾಲೂಕಾ ಹಿರಿಯರ ಚಂಪಣ್ಣ ಹೊಸಮನಿ ಸಾಹೇಬ್, ಪಕ್ಷ ಹೇಳಂಗಿಲ್ಲ, ಮತ್ತು ಎಲ್ಲ ಸಂಘಟನೆ ಪದಾಧಿಕಾರಿ.
ಗಜಾ
ಈಗ ನಾವು MLA ಆಗಿದ ಮೇಲೆ ಒಂದು ಮನುಷ್ಯ ಅಂದ್ರೆ ಕಲ್ಲಪ್ಪನ ದೇಶನೂರ್. ಈಗ ಹೆಂಗ ಬನೋಸಿ ಸಾಹೇಬ್ ಮಾತಾಡ್ತಾರಲ್ಲ, ಇವರ್ಕಿಂತ ಜೋರ ಏನು ಮಾತಾಡಕ್ಕೆ ನೋಡಿದ್ರೆ ಅದ ಕಲ್ಲಪ್ಪನ ದೇಶನೂರ್. ಅವರು ಯಾವ ಪ್ರತಿ ಬಹುತೇಕ ನಮ್ಮ ಅಂದಾಜ 10 MLA ಅವ್ರದ್ದು ನೋಡಿದ್ರು. ಅಲ್ಲೇ ವ್ಯವಸ್ಥಿತವಾಗಿ ಬಂದ ಹೆಂಗೆ ಸಭಾ ನಡೆಸ್ಬೇಕು, ಏನೇನು ಕಾರ್ಯಕ್ರಮ ಮಾಡಬೇಕು, ಆ ಪ್ರಕಾರ ಸಜೆಷನ್ ಅವರು ಕೊಟ್ಟಿದ್ದ. ಈ ದಿನಕ್ಕೆ ನೀವು ಬಂದಿದ್ರಿ, ಎಲ್ಲರ ವತಿಯಿಂದ ನಿಮ್ದು ಅಭಿನಂದನೆ ಮಾಡಿ. ಮತ್ತು ಈಗ ಸದ್ಯ ಒಂದು ಫಸ್ಟ್ ಸಬ್ಜೆಕ್ಟ್ ವಿಷಯವಾದ ನಾವು ಹೋಗಿದ್ರ, ಫಸ್ಟ್ ಸಬ್ಜೆಕ್ಟ್ ಏನಾಗಿದ್ರ ಅಂದ್ರೆ ಹಿಂದಿನ ಸಭೆಯಲ್ಲಿ ಏನೇನು ತೀರ್ಮಾನ ಮಾಡಿದ್ರು ಆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ದುಂಡಪ್ಪ ಕೋಮಾರ್, ತಾಲೂಕು ಪಂಚಾಯಿತಿ ಇಒ ಮೈತ್ರಿ, ಉಪ ತಹಸೀಲ್ದಾರ್ ಸೋಮಶೇಖರ್ ತಂಗೋಳಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಾಗನೂರ್, ಬಿಇಒ ರಾಮಪ್ಪ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಗೌರಿ ಕಟಾಪುರಿ ಮಠ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಮುಖಂಡ ಜಗದೀಶ್ ಹೊಸ್ಮನಿ, ಗಡಿನಾಡು ಹಿತರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ರಾಜು ಕಾತೇದಾರ್, Karnataka Rakshana Vedike ಆರೋಗ್ಯಪ್ಪ ಪಾದನ್ಕಟ್ಟಿ, ಹಿರಿಯ ಮುಖಂಡ ಎನ್ಸಿ ತಳವಾರ್ ಮತ್ತು ತಾಲೂಕಿನ ಎಲ್ಲ ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬಿಆರ್ಪಿ ಶಂಕರ್ ಕಮ್ಮಾರ್ ಕಳೆದ ವರ್ಷದ ನಡಾವಳಿ ಮಂಡಿಸಿ ವಂದಿಸಿದರು. Nagesh Naikar, KMM Kannada news, Khanapur.